ನಮಸ್ಕಾರ bengaluru, ಐಪಿಎಲ್ 2025ರ ಪಂದ್ಯಾವಳಿ ಇನ್ನೇನು ಶುರುವಾಗಲಿದೆ. ನಗರದ ಸಂಚಾರವನ್ನು ಸುಗಮ ಮಾಡಲು ನಾವು ಸಿದ್ಧವಾಗಿದ್ದೇವೆ. ಪ್ರಸಿದ್ಧ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ನಾವು cricket ಅಭಿಮಾನಿಗಳನ್ನು ಸ್ವಾಗತಿಸುತ್ತೇವೆ ಮತ್ತು ಸುಗಮವಾದ ಸಂಚಾರವನ್ನು ಮಾಡಲು ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೇವೆ. cricket ಪಂದ್ಯಗಳು ನಡೆಯುವ ದಿನದಂದು ಮಧ್ಯಾಹ್ನ 3ರಿಂದ ರಾತ್ರಿ 12 ಗಂಟೆವರೆಗೆ ಕ್ರೀಡಾಂಗಣದ ಸಮೀಪದ ಪ್ರಮುಖ ರಸ್ತೆಗಳಲ್ಲಿ ಸಂಚಾರ ನಿರ್ಬಂಧಗಳನ್ನು ಮಾಡಿರುತ್ತೇವೆ. ದಯವಿಟ್ಟು ಗಮನಿಸಿ. ಕ್ವೀನ್ಸ್ ರಸ್ತೆ, ಎಂಜಿ ರಸ್ತೆಯಿಂದ ಕಬ್ಬನ್ ರಸ್ತೆ, ರಾಜಭವನ ರಸ್ತೆ, ಸೆಂಟ್ರಲ್ ಸ್ಟ್ರೀಟ್, ಸೇಂಟ್ ಮಾರ್ಕ್ಸ್ ರಸ್ತೆ, ಕಸ್ತೂರ್ಬಾ ರಸ್ತೆ, ಲ್ಯಾವೆಲ್ ರಸ್ತೆ, ವಿಠಲ್ ಮಲ್ಯ ರಸ್ತೆ, ಅಂಬೇಡ್ಕರ್ ವೀಧಿ ಮತ್ತು ನೃಪತುಂಗ ರಸ್ತೆಯಂತಹ ರಸ್ತೆಗಳಲ್ಲಿ ಯಾವುದೇ ಪಾರ್ಕಿಂಗ್ ಇರುವುದಿಲ್ಲ. ಪಾರ್ಕಿಂಗ್ ಅನ್ನು ನಿರ್ದಿಷ್ಟ ಮಾಡಿದಂಥ ಪ್ರದೇಶಗಳಲ್ಲಿ ಮಾತ್ರ ಪಾರ್ಕ್ ಮಾಡುವುದು. ಅವುಗಳು: 1, Saint Joseph Indian high school ಮೈದಾನ. 2, UB city parking ಸ್ಥಳ. 3, ಬಿಎಂಟಿಸಿ ಟಿಟಿಎಂಸಿಯ ಶಿವಾಜಿನಗರ 1ನೇ ಮಹಡಿ. ನಾಲ್ಕನೇದು ಕೆಜಿಐಡಿ ಹಳೆ ಕಟ್ಟಡ. ಐದನೇದು ಕಿಂಗ್ಸ್ ವೇ ಕಬ್ಬನ್ ಪಾರ್ಕ್ ಒಳಗಡೆ. ಆರನೇದು ಸೇಂಟ್ ಜೋಸೆಫ್ ಬಾಯ್ಸ್ ಹೈಸ್ಕೂಲ್ನ ಬೇಸ್ಮೆಂಟ್ ಪಾರ್ಕಿಂಗ್. ಎಲ್ಲ ಕ್ಯಾಬ್ ಮತ್ತು ಆಟೋಗಳಿಗೋಸ್ಕರ ಸುಗಮವಾದಂಥ ಪಿಕಪ್ ಮತ್ತು ಡ್ರಾಪ್ ಆಫ್ ಝೋನ್ ಅನ್ನು ಮಾಡಲಾಗಿದೆ. ಅದನ್ನು ಎಲ್ಲರೂ ಪಾಲಿಸತಕ್ಕದ್ದು. ನಿಮ್ಮ ಸಹಕಾರ ಬಹಳ ಮುಖ್ಯವಾಗಿರುತ್ತದೆ. ದಯವಿಟ್ಟು ಈ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಿ ಸುರಕ್ಷಿತವಾಗಿರಿ. ಧನ್ಯವಾದಗಳು.